ಸರ್, ನಮ್ಮ ಹೆಸರು ಅಜಿತ್ ಕುಮಾರ್ ಅಂತ. ನಾವು ಎಚ್ ಡಿ ಕೋಟೆ ತಾಲೂಕು ಭೀಮಡಗಿರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದೆ. ಇವತ್ತು ನಾವು ನಮ್ಮ ಒಂದು ಸದಸ್ಯರ ಒಕ್ಕೂಟದಿಂದ ನಾವು ಒಂದು ಬೆಂಗಳೂರಲ್ಲಿ ಇವತ್ತು ಫ್ರೀಡಂ ಪಾರ್ಕಲ್ಲಿ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಈ ಒಂದು ಪ್ರತಿಭಟನೆಯಲ್ಲಿ ನಾವು ಇಟ್ಟಿದಂಥ ಒಂದು ಬೇಡಿಕೆಗಳಿಗೆ ನಮ್ಮ ಸರ್ಕಾರ, ನಮ್ಮ ಪಂಚಾಯತಿ ರಾಜ್ ಅಧ್ಯಕ್ಷರಾದಂಥ ಕಾಡಶೆಟ್ಟಿ ಸತೀಶ್ ಸರ್ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮಾಡೋದು. ಈ ಒಂದು ಮುಷ್ಕರದಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಬಂದು ಇವತ್ತು ನಮ್ಮ ಒಂದು ಬೇಡಿಕೆಗಳಿಗೆ ಮುಂದಿನ ದಿನ ನಾನು ಈ ಒಂದು ನೀವು ಇಟ್ಟಂಥ ಬೇಡಿಕೆಗಳಿಗೆ ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ಇವತ್ತು ನಮ್ಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಸರ್. ನಮಗೆ ತುಂಬ ಸಂತೋಷ ಆಗಿದೆ ಸರ್.
ನಮ್ಮ ಜಿಲ್ಲಾ ವತಿಯಿಂದ ಎಲ್ಲ ಸಹ ಧನ್ಯವಾದ.
ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಒಂದು ಸದಸ್ಯ, ಎಲ್ಲ ಪ್ರತಿಯೊಂದು ಸರಗೂರು ತಾಲೂಕು, ಎಚ್ ಡಿ ಕೋಟೆ ತಾಲೂಕು ಮತ್ತು ಪ್ರತಿಯೊಂದು ತಾಲೂಕು ಮೈಸೂರು ಜಿಲ್ಲೆಯಿಂದ ಎಲ್ಲರಿಗೂ ಧನ್ಯವಾದಗಳನ್ನ ಕೇಳ್ತೇವೆ ಸರ್.
ಸರ್, ನಾವು ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಭೀಮಡಗಿರಿ ಗ್ರಾಮ ಪಂಚಾಯತಿ ಸದಸ್ಯನಾದ ನಾನು ಬೆಟ್ಟಸ್ವಾಮಿ ಮಾತಾಡ್ತಾ ಇರೋದು. ಇವತ್ತು ರಾಜ್ಯ ವ್ಯಾಪ್ತಿ ಗ್ರಾಮ ಪಂಚಾಯತಿ ಸದಸ್ಯರುಗಳ ಒಕ್ಕೂಟದ ವತಿಯಿಂದ ಏನು ನಮ್ಮ ರಾಜ್ಯಾಧ್ಯಕ್ಷರಾದ ಕಾಡಶೆಟ್ಟಿ ಅವರು ಇವತ್ತು ಅವ್ರ ನೇತೃತ್ವದಲ್ಲಿ ನಾವು ಒಂದು ಮನವಿನ ಮಾನ್ಯ ಪಂಚಾಯತ್ ರಾಜ್ ಸಚಿವರಿಗೆ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ನಾವು ಹಮ್ಮಿಕೊಂಡಿದ್ದು. ಇವತ್ತು ನಮ್ಮ ರಾಜ್ಯದಾದ್ಯಂತ ಬಂದಿದ್ದಂಥ ಚುನಾಯಿತ ಜನಪ್ರತಿನಿಧಿಗಳ ಅಹವಾಲನ್ನ ಈ ವೇದಿಕೆಗೆ ಬಂದು ಅವರು ಸ್ವೀಕರಿಸಿ, ನಾನು ಹಂತ ಹಂತವಾಗಿ ಗ್ರಾಮ ಪಂಚಾಯತಿಗಳ ಸದಸ್ಯರುಗಳ ಏನು ಬೇಡಿಕೆ ಇದೆ 29 ಬೇಡಿಕೆಯಲ್ಲಿ ಹಂತ ಹಂತವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ನಾನು ಹಂತ ಹಂತವಾಗಿ ಬಗೆಹರಿಸ್ತೀನಿ, ನೀವು ಒಂದು ತಂಡ ಬನ್ನಿ, ಒಂದು 10ರಿಂದ 15 ಜನ ಬನ್ನಿ ಅಂತ ಏನು ಆಶ್ವಾಸನೆ ಕೊಟ್ಟು ನಮಗೆ ಆದಷ್ಟು ಬೇಗ ನಿಮ್ಮಲ್ಲಿ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನಾನು ಮಾಡ್ಕೊಡ್ತೀನಿ, ನೀವು ಸದಸ್ಯರುಗಳಿಗೆ ಅನುಕೂಲ ಆಗಂತ ಕೆಲಸ ಕಾರ್ಯಗಳನ್ನ ನಾನು ನಿಮ್ಮಲ್ಲೊಬ್ಬನಾಗಿ ನಾನು ಮಾಡುತ್ತೀನಿ ಅಂತ ಇವತ್ತು ನಮ್ಮ ಈ ಮಹಾ ಒಕ್ಕೂಟದ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದಲ್ಲಿ ಮಾತಾಡಿ ಭರವಸೆ ಕೊಟ್ಟು ಎಲ್ಲರಿಗೂ ಹುರುಪು ಹುಮ್ಮಸ್ಸನ್ನು ತುಂಬಿ ಹೋಗಿದ್ದಾರೆ. ಅವ್ರಿಗೆ ಈ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳ ನೋವುಗಳಿಗೆ ಸ್ಪಂದಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕು ಅಂತ ಅವ್ರಿಗೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ನೀವು ಇನ್ನೊಂದು ಮನವಿನೇ ಕೊಟ್ಟಿಲ್ಲ, ಅವ್ರ ಸರ್ಕಾರ ಬಂದು 8 ತಿಂಗಳಾಗಿದೆ, ಏಕಾಏಕಿ ಬಂದ್ರೆ ಅವ್ರು ಅರ್ಥ ಮಾಡ್ಕೊಂಡ್ರೆ ಮತ್ತು ನನಗೆ ಮನವಿ ಕೊಡಿ, ನೀವು ಸ್ಪಂದನೆ ಮಾಡಿಲ್ಲ ಅಂದ್ರೆ ಬೀದಿಗೆ ಬನ್ನಿ.
ಹೌದು ಹೌದು, ಅದಕ್ಕೆ ಸಾಹೇಬರು ಹೇಳಿದ್ದಾರೆ, ನಾನು ನಿಮ್ಮ ಹೋರಾಟಕ್ಕ ಎಂದು ನಾನು ಇದ್ದೀನಿ, ನಿಮ್ಮಲ್ಲಿ ನಾನೊಬ್ಬ ಅಂತ.
ಈ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ?
ಈಗ ಡೆಲ್ಲಿಲೂ ಸುಧಾ ಜಂತರ್ ಮಂತರಲ್ಲಿ ನಿಮ್ಮ ಬಗ್ಗೆನೇ ನಾನು ಹೋರಾಟ ಮಾಡಿದ್ದೀನಿ, ನೀವು ನನ್ನಲ್ಲೊಬ್ಬನಾಗಿ ಇವತ್ತು ನೀವು ಬೀದಿಗಿಳಿದಿರೋದು ನನಗೆ ಬೇಜಾರಾಗಂತ ಸಂಗತಿ ಅಂತ ಹೇಳಿಲ್ಲ ಸರ್. ನಾವು ಏನು ಪ್ರತಿಭಟನೆ ಮಾಡಿದ್ರೆ ಧರಣಿ ಮಾಡ್ತಾ ಇಲ್ಲ. ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ನೋವು ನಲಿವುಗಳನ್ನ ತಮ್ಮನ್ನ ಹೇಳ್ಕೋಬೇಕು ಅಂತಂತ ಇವತ್ತು ಒಂದು ವೇದಿಕೆಯಾಗಿ ಸೇರಿದ್ದು ಹೊರತು ಬೇರೆ ರೀತಿ ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ನಾವು ನಿಮ್ಮ ಬೆನ್ನೆಲುಬಾಗಿ ನಾವು ನಿಲ್ತೀವಿ, ನಿಮ್ಮ ಸಪೋರ್ಟ್ ಆಗಿರ್ತೀವಿ, ನಿಮ್ಮ ವಿರೋಧ ಮಾಡಿದಂಥವ್ರ ಜೊತೆಲಿ ನಾವು ನಿಮ್ಮ ಬೆಂಬಲಾಗಿ ಇರ್ತೀವಿ ಅಂತ ಇವತ್ತು ಹೇಳ್ತೀವಿ, ನಾಳೆನೂ ಹೇಳ್ತೀವಿ. ನೀವು ನಮ್ಮ ಪರ ಇರ್ತೀರ ಅಂತ ನಾವು ನಿಮ್ಮ ಬೆಂಬಲ ಆಗಿ ಬಂದಿದ್ದೀವಿ ಹೊರತು ನಾವು ಪ್ರತಿಭಟನೆ ಮಾಡಕ್ ಬಂದಿಲ್ಲ ಅಂತ ಹೇಳ್ತಾ ನಾವು ಇವತ್ತು ಅವ್ರಿಗೆ ಗೌರವನ ಸಲ್ಲಿಸ್ತಾ ಇದೀವಿ.
ಪ್ರತಿ ಒಕ್ಕೂಟದ ಪರವಾಗಿ ತಮ್ಮ
ನಮ್ಮ ಈ ರಾಜ್ಯ ವ್ಯಾಪ್ತಿ ಏನ್ ಗ್ರಾಮ ಪಂಚಾಯತಿ ಸದಸ್ಯರುಗಳ ಒಕ್ಕೂಟದ ಒಂದಿಂದ ಇವತ್ತು ಮನವಿ ಕೊಡೋ ಮುಖಾಂತರ ಇಟ್ಕೊಂಡಿದ್ದು, ಅವ್ರಿಗೆ ನಮ್ಮ ರಾಜ್ಯದ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ ಜಯವಾಗಲಿ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು.